ಹಾಯ್, ಇದು ಭಾನುವಾರ ನೈಟು ಸೋಮವಾರದ್ದು 2 ದಿನದ ವ್ಲಾಗು. ಈಗ ನಾನು ವಿಡಿಯೋ ಹಾಕ್ತಾಯಿದ್ದೀನಿ. Welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ನಮ್ಮ ಆಂಟಿ ಮನೆ ಗಣಪತಿ ಹೋಮ ಇತ್ತು. ಅದೇ ಕುರಿ ಶೆಡ್ ಮಾಡಿದಾರಲ್ಲ ನಮ್ಮ ಸರ್ಸ ಆಂಟಿ ಮನೆ, ಅವ್ರ ಮನೆ. ನಾನು ನಮ್ಮ ಮನೆಯೆಲ್ಲ ಕೆಲಸ ಮುಗಿಸ್ಕೊಂಡು ಭಾನುವಾರ 6:30 7 ಗಂಟೆ ಅವ್ರ ಮನೆಗೆ ಹೋದಾಗ ಅಲ್ಲಿ ಬಾಗಿಲೆಲ್ಲ ತೊಳೆದು, ಬೆಳಗ್ಗೆ ತೊಳೆಯೋಕ್ಕಾಗಲ್ಲ ಅಂದ್ಬಿಟ್ಟು ಬಾಗಿಲುಗಳೆಲ್ಲ ತೊಳೆದು, ನೈಟ್ ಹೊತ್ತೇ ಬೋರ್ ಲೈನ್ ಕೊಡ್ತಾನೆ, ಅದಕ್ಕೋಸ್ಕರ ಬಾಗಿಲೆಲ್ಲ ತೊಳೆದು ಇನ್ನು ಬಾಕಿ ಕೆಲಸ ಸಾಮಾನು ಎಲ್ಲ ಅವರು ಮಾಡ್ಕೊಂಡಿದ್ರು. ನಂದು ಇನ್ನೊಂದು ಚಿಕ್ಕಮ್ಮನ ಸೊಸೆ ಮತ್ತು ನಮ್ಮ ಚಿಕ್ಕಮ್ಮ ಎಲ್ಲ ಸೇರಿಕೊಂಡು ತರಕಾರಿ ತರೋದು, ದೇವ್ರ ಸಾಮಾನು ಏನೇನು ಎಲ್ಲ ತರೋದೆಲ್ಲ ಮಾಡ್ಕೊಂಡಿದ್ರು. 6 ಗಂಟೆಗೇ ಭಟ್ರು ಬಂದರು. ಪಾಪ ಇಬ್ಬರು ಭಟ್ರು. ಅವರು ಯಾರನ್ನೂ ಕರೀಲಿಲ್ಲ ಕೆಲಸಕ್ಕೆ. ರಾತ್ರಿ ಮಾತ್ರ ಬಟಾಣಿ ಮತ್ತು ಹೆಸ್ರು ಕಾಳನ್ನ ನೆನ್ಸೋಕೆ ಹೇಳಿದ್ರು ಅಷ್ಟೇ. ನೆನೆಸ್ಕೊಟ್ಟು ಒಂದು ರುಬ್ಕೊಟ್ಟು ಅಷ್ಟೇ ಕಾಯಿ ಮತ್ತು ಕಡಲೆನ. ಇನ್ನು ಯಾರನ್ನೂ ಕರೀಲಿಲ್ಲ, ಅವರೇ ಮಾಡಿಕೊಂಡ್ರು ಅಡುಗೆ ಎಲ್ಲನೂ. ಆ ಥರ ಭಟ್ರಾಗ್ಬಿಟ್ರೆ ಚೆಂದ. ಕೆಲವು ಭಟ್ರುಗಳಿರ್ತಾರೆ, ಎಲ್ಲ ಪ್ರತಿಯೊಂದು ಈ ತರಕಾರಿ ಹೆಚ್ಕೊಡೋದು ಎಲ್ಲನೂ ನಾವೇ ಮಾಡಿಕೊಡೋದಾಗುತ್ತೆ. ಅದ್ರ ಬದಲು ನಾವೇ ಮಾಡೋದು ಒಳ್ಳೆಯದು. ಇವರು ಏನೂ ಕರೀಲಿಲ್ಲ ಹೆಲ್ಪಿಗೆ, ಅವರೇ ಮಾಡಿದ್ರು. ಬೆಳಗ್ಗೆ ತಿಂಡಿಗೂ ಸೇರಿಸಿ ಪಲಾವ್ ಮತ್ತು ಮಧ್ಯಾಹ್ನ ಊಟಕ್ಕೂ ಎರಡಕ್ಕೂ ಸೇರಿಸಿ ಪಲಾವ್ ಮಾಡಿಸಿದ್ದು. ಇನ್ನು ನಾನು ಇನ್ನು ಅಡುಗೆ ಮನೆಯಲ್ಲಿ ಒಂದು ಒಲೆ ಕಟ್ಸಿದ್ರು. ಕುರಿ ಶೆಡ್ ಪಕ್ಕ ಒಂದು ಆಳು ಬಂದರೆ ಜಾಸ್ತಿ ಅಡುಗೆ ಎಲ್ಲ ಮಾಡಬೇಕು ಅಂದ್ಬಿಟ್ಟು ಎಕ್ಸ್ಟ್ರಾ ನೀರೊಲೆ ಮತ್ತು ಒಂದು
ಮಾಯ್ ಮಾಡಿ.
ಅಷ್ಟರೊಳಗಡೆ ನಮ್ಮದು ಸಂಗೀತ ಬಂದು ಮಕ್ಕಳಿಗೆಲ್ಲ ಸ್ನಾನ ಎಲ್ಲ ಮಾಡಿಸಿ, ಮಕ್ಕಳಿಗೆಲ್ಲ ಅವಳು ಸ್ನಾನ ಎಲ್ಲ ಮಾಡಿಸಿದ್ಲು. ನಾನು ಕಸ ಎಲ್ಲ ಗುಡಿಸ್ಕೊಂಡೆ, ನಮ್ಮ ಚಿಕ್ಕಮ್ಮ ಎಲ್ಲ ಒರೆಸಿದ್ರು. ಅಷ್ಟರೊಳಗೆ ನಮ್ಮ ಚಿಕ್ಕಪ್ಪ ನಮ್ಮ ಆಂಟಿ ಎಲ್ಲ ಸ್ನಾನ ಮಾಡಿಕೊಂಡ್ರು. ಐನಾರು ಬಂದರು. ಅಷ್ಟರೊಳಗಡೆ ಅವರು ಏನೇನು ಪೂಜೆಗೆಲ್ಲ ಏನು ಬೇಕೋ ಎಲ್ಲ ರೆಡಿ ಮಾಡಿಕೊಂಡ್ರು. ನಮ್ಮ ಚಿಕ್ಕಮ್ಮನೂ ರೆಡಿ ಮಾಡಿಕೊಟ್ರು. ನಾನು ಒಂಚೂರು ಹೋಮಕ್ಕೆ ರಂಗೋಲಿ ಹಾಕಮ್ಮ ಅಂದರು. ನಾನು ರಂಗೋಲಿ ಹಾಕಿ ದೀಪಕ್ಕೆಲ್ಲ ಎಣ್ಣೆಗಳು ಹಾಕ್ಕೊಟ್ಟೆ. ಗಣಪತಿ ಕೂರ್ಸೋಕ್ಕೆ ವುಡ್ಡುದು ಚೇರ್ ಬೇಕು ಅಂದರು. ಆ ಚೇರು ಸುಮಾರು 100 ವರ್ಷ ಆಗಿದೆ ಆ ಚೇರು. ನಮ್ಮ ತಾತ ಅವ್ರ ಮನೆದದು. ಅದು ನಮ್ಮ ಚಿಕ್ಕಮ್ಮ ತಂದು ನೀಟಾಗಿ ಪೇಂಟ್ ಎಲ್ಲ ಮಾಡಿಸಿ ಇಟ್ಕೊಂಡಿದ್ದಾರೆ. ನೋಡೋಕ್ಕೂ ಚೆನ್ನಾಗಿದೆ. ಆ ಥರ ಚೇರು ವುಡ್ಡುದು ಇಲ್ಲೆಲ್ಲೂ ಇನ್ನೆಲ್ಲೂ ನಾನು ನೋಡಿಲ್ಲ. ಅದೇನೋ ಬಾಂಬೆಯಿಂದ ಮಾಡಿಸಿದ್ದಂತೆ. ಇನ್ನು ಅದೆಲ್ಲ ರೆಡಿ ಮಾಡಿಕೊಂಡ್ರು. ನನ್ನ ತಮ್ಮ ಸ್ನಾನ ಮಾಡ್ತಿದ್ದ. ಇನ್ನು ನಮ್ಮಮ್ಮ, ಸಾರಿ, ನಮ್ಮ ಚಿಕ್ಕಮ್ಮ ಸೀರೆ ಹಾಕ್ಕೊಂಬಂದು ಇನ್ನು ಪೂಜೆ ಸ್ಟಾರ್ಟ್ ಆಯಿತು.
ವರ್ತಮಾನೆ
ಇನ್ನು
ಮಧ್ಯೆ ಶ್ರೀ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ವೈಶಾಖ ಮಾಸೆ ಓಂ ಶುಕ್ಲಪಕ್ಷೇ ಓಂ ಪೌರ್ಣಿಮಾಸುಕ್ತಾನಾಂ ಹಿಂದೂ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ದಿವಸ ಪ್ರೀತ್ಯರ್ಥಂ ದೇವರಾಭ್ಯೋ ಕುಲದೇವತಾಭ್ಯೋ ವೀರಭದ್ರದೇವತಾಭ್ಯೋ ನಮಃ.
ಇಲ್ಲಿ ಕುತ್ಕೋ ಅಜ್ಜಿ. ಕೈ ಮುಗ್ದು ಕುತ್ಕೋ. ನಾಮೇ ಅಣೆ ನಾಮೆ ಕಳ.
ಮಹಾಗಣಪತಿ ಆದಿತ್ಯ ನವ ದೇವತಾ ಪೂಜಾರ್ಥ ಮಹಾಗಣಪತಿ ಹೋಮಾಂ ಕರಿಷ್ಯೆ. ನೀ ಕೈ ಹಿಡ್ಕೋ ಅವ್ರಿಗೆ, ಕಟ್ಟೆ ಕೈ ಹಿಡ್ಕೊ, ಕೈ ಹಿಡ್ಕೊ, ಎರಡು ಕೈ ಹಿಡ್ಕೊ. ಯಾವ್ದೋ ಒಂದು ಹೂ ತಗೊಂಡು ಬಲಗೈ ಕಡೆ, ಒಂದು ಹೂ ತಗೊಂಡು ಅವ್ನು ಬಲಗೈ ಕಡೆ ತಟ್ಟೆ ಹಿಡ್ಕೊಂಡಂಗಿರ, ಹಿಂಗೆ ಹಿಡ್ಕೊಂಡು ಹಂಗೆ. ಹಾಂ, ಹಂಗೆ ಮಾಡಿ. ಎರಡು ಫೋಲ್ಡ್ ಆಗುತ್ತೆ ನೋಡಿ ಮಾಡಿ. ಮೇಲೆ ಕಡೆ ಗಂಟೆ ಹೂ ಮೇಲೆ ಬರೋ ಗಂಟೆ ಆಗುತ್ತಾ? ಹಾಂ, ಗಂಟೆ. ನಿಮ್ಮ ಹುಡುಗ ಸ್ನಾನ ಆಗಿದೆಯಾ?
ಹ್ಞೂ, ಆಗೈತಂದು ಸರಿ ಮತ್ತೆ.
ಅವನು ಇದು ಮಾಡ್ತಾನ, ಲುಂಗಿ ಉಟ್ಕೋತಾನ? ಲುಂಗಿ ಉಟ್ಕೊಳಕ್ಕೆ ಹೇಳಿ, ಹೋಮ ಕೂತ್ಕೋತೀನಿ.
ಹಾ, ಹೌದಾ? ಹ್ಮ್.
ಅವ್ನು ಲುಂಗಿ ಉಟ್ಕೊಂಬರ್ತಾನೆ. ನೀ ಕಟ್ಟ, ನೀ ಕಟ್ಟ, ನೀ ಮಾಡು, ನೀ ಕಟ್ಟೋದು.
ಸೀರೆ ಅಂತೀನಿ, ಸೀರೆ ಕರೆಕ್ಟಾಗಿ ಹೇಳ್ಸ್ಕೊಳಕಲ್ಲ ಅವಳು. ನೋಡಿ ಹಂಗ ಬಂದು ಕೂತ್ಕೊಳ್ಳೋದು ಪಕ್ಕಕ್ಕೆ. ಕೂತ್ಕೊ ಮಗಳೇ.
ಆ ಫ್ಯಾನ್ ಬೇಕಾದ್ರೆ ಹಾಕೋಬೋದು, ಬೇಕಾ?
ಗಂಡು ಮಕ್ಳೆಲ್ಲ ರಮೇಶ್ ಇಬ್ರು ಹೆಣ್ಮಕ್ಳ ರಮೇಶ್ ಎರಡು ಎಣ್ಣೆ
ಫ್ಯಾನ್ ಹಾಕೋದಾ? ಆ ಕಡೆ ಫ್ಯಾನ್ ಹಾಕೋಬಿಟ್ಟ ನೋಡು. ಆ ಫ್ಯಾನ್ ಹಾಕೋ ನೋಡು.
ಇನ್ನೊಂದು.
ಈ ಬಾಯಿ ತಿರುಗಿ ಬರೀ. ಕುಲದೇವತಾಭ್ಯೋ ನಮಃ, ವೀರಭದ್ರ ದೇವತಾಭ್ಯೋ ನಮಃ. ಆದಿತ್ಯ ನವಗ್ರಹ ದೇವತಾ ನಿರ್ವಿಘ್ನಂತೆ ಮಹಾಗಣಪತಿ ಪೂರ್ವಕ ಪೂಜಾ ಹೋಮ ನಿರ್ವಿಘ್ನಂತೆ ಮಹಾಗಣಪತಿ ದೇವತಾ ಪೂಜಾಂ ಕರಿಷ್ಯೆ. ಗಣಪತಿ ಮುಂದಕ್ಕೆ, ಗಣಪತಿ ಮುಂದಕ್ಕೆ. ಇಲ್ಲ ಅಂದ್ರೆ ಕೂತ್ಕೊ. ಅಲ್ಲೇ ಅಲ್ಲಿ ಸೈಡ್ ಇಟ್ಕೊಳ್ಳಿ. ಗಣಪತಿ ಬಳಗ ಅದ್ರ ಮೇಲೆ ಕೂತ್ಕೊ.
ಹೊಸ ಒಲೆ ಮೇಲೆ ಹಾಲು ಉಗ್ಸೋ ಪೂಜೆಯನ್ನು ಸ್ಟಾರ್ಟ್ ಮಾಡಿದ್ರು. ಅದಕ್ಕೆಲ್ಲ ಒಲೆಗೆಲ್ಲ ನೀಟಾಗೆಲ್ಲ ಪೂಜೆ ಮಾಡಿ ನಮ್ಮ ಚಿಕ್ಕಮ್ಮ ನಮ್ಮ ಚಿಕ್ಕಪ್ಪ ಇಬ್ಬರು ಸೇರಿಕೊಂಡು ಆಮೇಲೆ ಒಲೆಗೆ ಬೆಂಕಿ ತಾಕ್ಸಿದ್ರು.
ಸಾಕು. ಎರಡು ಹೋಲ್ಡ್ ಮಾಡಿ ಇಡು, ಆ ಕಡೆಗೆ ಒಂದು ಈ ಕಡೆಗೆ ಒಂದು. ಸ್ವಾಮಿ ಶುಕ್ಲಾಂತ ಕವಿತಾ ಜೈತ ದೇವತಾ ಗೋಡೆ ಮಗ್ಲಿಗಿಡ, ಮಗ್ಲಿಗೆ, ಒಲೆ ಮಗ್ಲಿಗೆ ಹಿಂಗೆ ತಿರುಗ್ಸ ಹಂಗೆ ಆಯ್ತಾ?
ಗೋಡೆ ಹಾ. ಹಿಂಗ್.
ಕರ್ಪೂರ ಹಚ್ಕೊ. ನೀವು ಈ ಕಡೆ ಬನ್ನಿ.
ಸೈಡಿಗೆ ಬನ್ನಿ.
ಬೆಳಗ್ಗೆ ಸ್ವಾಮಿ ಹಿರಣ್ಯ ಪಾತ್ರಾಂ ಇಬ್ರು ಕಣ್ಗೊತ್ಕೊಳ್ಳಿ. ಈಗ ಕೆಳಗಡೆ ಮಂಗಳ ತಗೊಂಡು ವಿಜಯ, ಈ ಕರ್ಪೂರ ಹಚ್ಬಿಟ್ಟ ಹೋಗ ಒಳಗೆ ಇಡೋದನ್ನ ಹಚ್ಕೋ ಕರ್ಪೂರನ.
ಹಾಂ, ಈ ಕಡೆ ಯಾರು ನೋಡ್ಕೊಳ್ಳಿ. ಹಾಲು ಉಕ್ಕಕ್ಕೆ ಬರೋಕ್ಕೆ ಮುಂಚೆ ಹೇಳಬೇಕು.
ಹಾ ಸರಿ ಸರಿ ಆಯ್ತು.
ಆ ತಟ್ಟೆಗಳು ತಗೊಂಡು ನಡೀರಿ ನೀವು. ದೀಪ ಬೇರೆ ಕಡೆ ಎಲ್ಲಾರು ಬೇರೆ ಕಡೆ ಇಟ್ಕೊಳಪ್ಪ ಅದು. ಆ ತಟ್ಟೆ ತಗೊಂಡು ನಡಿ ವಿಜಯ್ ಮಂಗಳ ತಟ್ಟೆ.
ದೀಪ ಈ ಕಡೆ.
ಚಂದ್ರಗ್ರಹ ದೇವತಾ ಬ್ರಹ್ಮ
ಹೊಸ ಒಲೆಯಲ್ಲಿ ಹಾಲು ಉಕ್ಕಕ್ಕೆ ಇಟ್ಟು ಬಂದಮೇಲೆ ನವಗ್ರಹ ಪೂಜೆ ಸ್ಟಾರ್ಟ್ ಮಾಡಿಕೊಂಡ್ರು ಐನರು.
ಆ ಕಡೆ ಮೂರು ಕೈ ಟಚ್ ಮಾಡ್ತಾರೆ. ಚಂದ್ರಗ್ರಹ ದೇವತಾ ಬ್ರಹ್ಮ
ಹಾಲು ಉಕ್ಕ ಮುಂಚೆ ನನಗೆ ಹೇಳಮ್ಮ ಅಂತ ಹೇಳಿದರು. ಸರಿ ಐನರೇ ಅಂತ ಹೇಳಿದ್ದೆ.
ಚಂದ್ರಗ್ರಹ ದೇವತಾ ಬ್ರಹ್ಮ ಚಂದ್ರಗ್ರಹ ದೇವತಾ ಬ್ರಹ್ಮ ಕದಲೀಫಲ ಹಣ್ಣಿನ ಕದಲೀಫಲ ನೈವೇದ್ಯ ಸಮರ್ಪಯಾಮಿ. ಓಂ ಹಿರಣ್ಯ ಪಾತ್ರಾಂ ಪೂರ್ಣಂ ದದಾತನ ಏಕದಾ ಬ್ರಹ್ಮಣ ಭಕ್ತಿ ಏಕದೇವ ಸರ್ವಾಲಂಕಾರಭೂಷಿತಾಯ ಚಂದ್ರಗ್ರಹ ದೇವತಾ ಸುಪ್ರೀತ ಭವಂತು. ಚಂದ್ರಗ್ರಹ ದೇವತಾ ಕೃಪಾಕಟಾಕ್ಷ ಸಿದ್ಧಿರಸ್ತು. ಓಂ ಧರಣೀಗರ್ಭ ಸಂಭೂತ ವಿದ್ಯುತ್ ಮಂಗಳ ದೇವತಾ ಬ್ರಹ್ಮ ಸಪತ್ನಿ ಸಪುತ್ರ ಸೂರ್ಯಸ್ಯ ಮಂಗಳಗ್ರಹ ದೇವತಾ ಬ್ರಹ್ಮ ಧ್ಯಾಯಾಮಿ ಸಮರ್ಪಯಾಮಿ. ನಾನಾವಿಧ ಪರಿಮಳ ಮಂತ್ರ ಪುಷ್ಪ ಅದು ಮಂಗಳಗ್ರಹ ದೇವತಾ ಬ್ರಹ್ಮ ನಾನಾವಿಧ ಪರಿಮಳ ಮಂತ್ರ ಪುಷ್ಪಂ ಸಮರ್ಪಯಾಮಿ. ಮಂಗಳಗ್ರಹ ದೇವತಾ ಬ್ರಹ್ಮ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ.
ಹಾಲಿ ಸಕ್ಕರೆ.
ಹಾ ಹಾ ಬಾರಮ್ಮ ಚೈತ.
ಊರಿಗೆ ಹಿಂದಕ್ಕೆ.
ಸಕ್ಕರೆ ಹಾಕ್ಬಿಟ್ಟು ಹಿಡ್ಕೊಂಡು ಮೂರ್ ಜನ.
ಊರಿಗೆ ಹೋಗಿಸ್ಲಾ?
ಅದಕ್ ಸಕ್ಕರೆ ಹಾಕೀಗ ಅಲ್ಲಿ ಲೋಟದಲ್ಲಿ ಅಷ್ಟು ಹಾಕ್ಬಿಡಿ, ಮೂರ್ ಜನ ಹಾಕಿ.
ಉಪ್ಪು ಬೇಕಾದ್ರೆ ಹಾಕಿ ಅಂತ. ಬಿಡು ಉಕ್ಲಿ.
ತಾತ ನೀನ್ ಹಾಕು.
ನೀರ ಈಗ ಬಿಟ್ನಾ
ಅದು ಸಕ್ಕರೆ ಹಾಕಿದ್ರೆ ಒಳಗೆ ಹೋಯ್ತತೆ. ನೀನ್ ಹಾಕು ವಿಜಯಣ್ಣ, ಹಾಕ್ಬಿಟ್ಟು ಹೋಗಿ ನೀವೇನ.
ಆ ಏನಾರ ಕಾರ್ಯ ಮಾಡ್ದಾಗ್ಲೇ ನೀರಲ್ಲಿ ಲೇಟಾಗ್ಬಿಡ್ತಾನೆ. ನೀವು ಒಂದೊಂದ್ ದಿವಸ ಹೊತ್ತಿಗೆ ಬಿಟ್ಬಿಡ್ತಾನೆ.
ಯಾರು?
ಅಭಿ.
ಶುಕ್ರಗ್ರಹ ದೇವತಾ ಸುಪ್ರೀತ ಸುಖಮೋರ್ದೋ ಭವಂತು. ಶುಕ್ರಗ್ರಹ ದೇವತಾ ಕೃಪಾ ಅನುಗ್ರಹ ಸಿದ್ಧಿರಸ್ತು. ನೀಲಾಂಜನ ಸಮಭಾಸಂ ಛಾಯಾ ಮಾತಾಂಡ ಶನೇಶ್ವರ ದೇವತಾ ಶನೇಶ್ವರ ದೇವತಾ ಅಥವಾ ನೀಲಾಂಜನ ಸಮಭಾಸಂ ಛಾಯಾ ಮಾತಾಂಡ ಶನೇಶ್ವರ ಶನೇಶ್ವರ ದೇವತಾ ಅಥವಾ ನೀಲಾಂಜನ ಸಮಭಾಸಂ ಛಾಯಾ ಮಾತಾಂಡ ಶನೇಶ್ವರ ದೇವತಾ ಶನೇಶ್ವರ ದೇವತಾ ಅಥವಾ ನೀಲಾಂಜನ
ಇಲ್ಲ, ಅಲ್ಲಲ್ಲ, ಅಲ್ಲಿ ಸ್ಕ್ರೀನ್ ಟಚ್ ಅಲ್ಲಿ
ಟೈಮು ಮಸ್ತ್ ಬರುತ್ತೆ.
ಸಮಭಾಸಂ ಛಾಯಾ ಮಾತಾಂಡ ಶನೇಶ್ವರ ದೇವತಾ ಅಥವಾ ಶನೇಶ್ವರ ದೇವತಾ ಅಥವಾ ನೀಲಾಂಜನ ಸಮಭಾಸಂ ಛಾಯಾ ಮಾತಾಂಡ ಶನೇಶ್ವರ ದೇವತಾ ಶನೇಶ್ವರ ದೇವತಾ ಅಥವಾ ನೀಲಾಂಜನ ಸಮಭಾಸಂ ಛಾಯಾ ಶನೇಶ್ವರ ದೇವತಾ ಸುಪ್ರೀತ ಸುಖಮೋರ್ದೋ ಭವಂತು.
ಡೇಟು ಅನ್ಕೋ ಇನ್ನೊಂದ್ಸಲ ಆಮೇಲೆ ತಡಿ ತೋರಿಸ್ತೀನಿ ನಾನು. ಡೇಟ್ ಎಲ್ಲ ಸೆಟ್ ಮಾಡಬೇಕು.
ಶನೇಶ್ವರ ದೇವತಾ ಕೃಪಾ ಕಟಾಕ್ಷ ಸಿದ್ಧಿರಸ್ತು. ಇದನ್ನ 5 ಸತಿ ಹಾಕೋದು. 5 ಸತಿ ಸ್ವಲ್ಪ ಸ್ವಲ್ಪ, 5 ಸತಿ
ಸಾಕಾ?
ಐದು ಸತಿ ಹಾಕು ಅಂತ.
5 ಸತಿ ಸ್ವಲ್ಪ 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 ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಐದು ಸತಿ.
ಆಯ್ತಿಲ್ಲ ಹಿಡಿಯಕ್ಕೆ ಇಟ್ಕೊಂಡು ಬಿಡು.
ರಾಹುಗ್ರಹ ದೇವತಾ ರಾಹುಗ್ರಹ ದೇವತಾ ಅಥವಾ ಅರ್ಧಕಾಯ ನೀವು ಹಾಕಿ. ಅರ್ಧಕಾಯ ಮಹಾವೀರನ್ ರಾಹುಗ್ರಹ ದೇವತಾ ಅಥವಾ ರಾಹುಗ್ರಹ ದೇವತಾ ಅಥವಾ ಅರ್ಧಕಾಯ ಮಹಾವೀರನ್ ರಾಹುಗ್ರಹ ದೇವತಾ ರಾಹುಗ್ರಹ ದೇವತಾ ಅಥವಾ ಅರ್ಧಕಾಯ ಮಹಾವೀರನ್ ರಾಹುಗ್ರಹ ದೇವತಾ ರಾಹುಗ್ರಹ ದೇವತಾ ಅಥವಾ ಅರ್ಧಕಾಯ ರಾಹುಗ್ರಹ ದೇವತಾ ಸುಪ್ರೀತ ಸುಖಮವರದೋ ಭವಂತು.
ಲೈ ಅಂದ ಹೇಳ.
ಒಣಗಿರೋ ಹುಲ್ಲಿದೆಲ್ಲ ಒಂದೊಂದು ಹಾಕೊಂಡು ಅಲ್ಲಿ ಒಂದೊಂದು ಹಾಕೋಬೇಕು. ಪಾಲಾಶಂ ಕೇತುಗ್ರಹ ದೇವತಾ ಬ್ರಹ್ಮ ಕೇತುಗ್ರಹ ದೇವತಾ ಅಥವಾ ನೀವು ಅವಲಕ್ಕಿ ಅವ್ರು ಹಾಕ್ತಾ ಹಾಕ್ತಾ ಇರ್ಬೇಕು.
ಹ್ಞೂ
ಪಾಲಾಶಂ ಕೇತುಗ್ರಹ ದೇವತಾ ಬ್ರಹ್ಮ ಕೇತುಗ್ರಹ ದೇವತಾ ಅಥವಾ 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 ಪಾಲಾಶಂ ಕೇತುಗ್ರಹ ದೇವತಾ ಬ್ರಹ್ಮ ಕೇತುಗ್ರಹ ದೇವತಾ ಸುಪ್ರೀತ ಭವಂತು ಕೇತುಗ್ರಹ ದೇವತಾ ಕೃಪಾ ಕಟಾಕ್ಷ ಸಿದ್ಧಿರಸ್ತು.
ಹ್ಞೂ ಹಾಂ, ಅಲ್ಲಿ ತಳ್ಳು ನೀನು. ನೋಡು.
ಈ ಕಡ್ಡಿ ಹಾಕು. ಓಂ ಮೃತ್ಯುಂಜಯ, ಅಲ್ಲ, ಒಂದೊಂದೇ ಒಂದೊಂದೇ. ಮೃತ್ಯುಂಜಯ ರುದ್ರಾಯ ನೀಲಗ್ರಹ ಮೃತ್ಯುಂಜಯ ದೇವತಾ ಸ್ವ. ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಗ್ರಹ ಮೃತ್ಯುಂಜಯ ದೇವತಾ ಸ್ವ.
ಎಲ್ಲ ಕೆಳಗೆ ಕೂತ್ಕೊಳ್ಳಿ, ಹಾಲು ಕೊಡ್ತಾರೆ.
ಓಂ ಮೃತ್ಯುಂಜಯಾಯ ರುದ್ರಾಯ ಮೃತ್ಯುಂಜಯ ದೇವತಾ ಸ್ವ.
ನೋಡ್ಸಕ್ಯಪ್ಪ ನೀನು.
ಓಂ ಮೃತ್ಯುಂಜಯ ಮೃತ್ಯುಂಜಯ ದೇವತಾ ಸುಪ್ರೀತ ಸುಪರ್ಣವರದೋ ಭವಂತು.
ಆ ಕಡೆಯಿಂದ ಹೋಗಿ
ಮೃತ್ಯುಂಜಯ ದೇವತಾ ಕೃಪಾ ಕಟಾಕ್ಷ ಸಿದ್ಧಿರಸ್ತು.
ಎಲ್ಲ ಕೆಳಗೆ ಕೂತ್ಕೊಂಬಿಡಿ.
ಅಷ್ಟೇ ಕೃಪಾ ಕೃಪಾ ಅಷ್ಟದಿಕ್ಪಾಲ ದೇವತಾ ಭೇಮ ಇಂದ್ರಾದಿ ದೇವತಾ. ಒಂದು ಆರತಿ ಮಾಡ್ಬೇಕು. ಒಂದು ಆರತಿ ತಟ್ಟೆ ಮಾಡ್ಕೊಳ್ಳಿ. ಹೋಮಕ್ಕೆ ಕಾಲ ಮಾಡಿ ಆ ಕಡೆಯಿಂದ ಬನ್ನಿ. ಮಹಾಗಣಪತಿ ದೇವತಾ ಪ್ರೇಮ ಧೂಪಂ ದರ್ಶಯಾಮಿ. ಧೂಪದೀಪಾಂತರೇ ಪರಿಮಳ ಮಂತ್ರ ಪುಷ್ಪಾಣಿ ಸಮರ್ಪಯಾಮಿ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ದೇವಾಯ ನಮಃ. ಓಂ ಜ್ಯೇಷ್ಠಾಯ ನಮಃ. ಶ್ರೇಷ್ಠಾಯ ನಮಃ. ರುದ್ರಾಯ ನಮಃ. ಕಾಲಾಯ ನಮಃ. ಕಲವಿಕರಣಾಯ ನಮಃ. ಬಲಾಯ ನಮಃ. ಬಲಪರಕ್ರಮಾಯ ನಮಃ. ಸರ್ವಭೂತ ಬ್ರಹ್ಮ ದೇವತಾ ಸುಪ್ರೀತ ಸುಪರ್ಣವರದೋ ಭವಂತು. ಆ ಕಡೆ ಒಂದು ಇದು ಮಾಡು. ಅಲ್ಲಿ ನೋಡ್ಕೊಳಕ್ಕೆ ಇಟ್ಲಿ ಆ ಹೋಮ ಒಂದು ಎರಡು ಕಾಯಿವಾಳ.
ಇಲ್ಲ, ಹಂಗೆ ಏಣಿ ತಗೋಬಾ, ಆ ಕಡೆ ಐತಲ್ಲ ಅಲ್ಲಿ. ಅಲ್ಲಿ.
ಪೂಜೆ ಎಲ್ಲ ಮುಗಿದ್ಮೇಲೆ ಕಾಯೆಲ್ಲ ಕಟ್ಟಬೇಕಾಗಿತ್ತು. ಕುರಿ ಶೆಡ್ಡುಗೆ ಕಾಯಿ ಕಟ್ಟೋಕ್ಕೆ ಅಂದ್ಬಿಟ್ಟು ಕೊಟ್ಟರು. ನಾನು, ನನ್ನ ತಮ್ಮ, ನಮ್ಮ ಚಿಕ್ಕಪ್ಪ ಬಂದು ಅವ್ರ ಮೇಲಕ್ಕೆ ಹತ್ಬಿಟ್ಟು ನಮ್ಮ ಚಿಕ್ಕಪ್ಪ ಕಾಯಿ ಕಟ್ಟಿದ್ರು. ಕುರಿ ಶೆಡ್ಡಿಗೆ ಸಿಕ್ಕಾಪಟ್ಟೆ ಕಷ್ಟಪಟ್ಟು ತುಂಬಾ ಬಂಡವಾಳ ಹಾಕಿ ಸಾಲ ಸೂಲ ಮಾಡಿ ಕುರಿ ಶೆಡ್ ಮಾಡಿದ್ದಾರೆ. ನಿಜ ಯಶಸ್ಸಾಗಬೇಕು ಅವ್ರಿಗೆ. ಹಾಂ, ತುಂಬ ಒಳ್ಳೆಯದಾಗಲಿ ಅಂತ ನಾನು ಆ ದೇವ್ರನ್ನ ಕೇಳ್ಕೊತೀನಿ.
ಅವು ಆಡಷ್ಟೇ ಕಟ್ಟಾಕ್ಬೇಕು, ಯಾವನು ಕಟ್ಟಂಗಿಲ್ಲ.
ಅವೇ ನೆಗ್ದೆ ಬಿಡ್ತಾವಲ್ಲ ಆಡು.
ಹ್ಞೂ, ನೆಗ್ದೆ ಹೊರಗೆ ಬರ್ತವೆ ಅಲ್ಲಿ.
ಹ್ಞೂ, ಆಡುಗಳೇ ಎಷ್ಟು.
ಅದ್ಯಾರು ಅಲ್ಲಿ ಕಟ್ತಾರೋ ಅಂತ ಗೊತ್ತಿಲ್ಲ. ಅದ
ತಗೊಂಡು ನಡೀರಿ ಆಂಬುಲೆನ್ಸ್.
ಕೊಡು ಕೊಡು, ಇಡ್ಕತ್ತೀನಿ. ಹ್ಞೂ, ತಗೊಂಡೋಗು.
ಆ ಗೋಡೆಗೆ
ಹಿಂತಿರ್ತೀನಿ.
ಸರಿ ಸರಿ, ಒಂದು ಕುಡ್ಕೆ ಇಡಿ, ಒಂದು ನಿಂಬೆಹಣ್ಣು ಕೊಡಿ, ಮುಂದೆ ಹಂಗೆ ಬಾಳೆಹಣ್ಣು ಕೊಡಿ. ದೇವತಾ ಸುಪ್ರೀತ ಸುಪರ್ಣವರದ ಒಂದು ಸುಗಂಧಿ ಮನೋಹರಂ. ಅಲ್ಲ, ಮೇಲ್ಗಡೆ ಕಂಬಿ ಕಟ್ಬಿಡೋ ಜೊತೆಗೆ.
ತಗಡು ತಡಿಯಕ್ಕಲ್ಲ.
ರೆಡಿ ಇಲ್ಲ.
ಬೇಕಾಗ ಮೇಕೆ.
ಹಿಂಗೆ ಗೋಡೆಗೆ ಹಾಕೋ ಸುನೀಲ, ಗೋಡೆಗೆ ಹಾಕಾಗೆ.
ಗಾಡಿಗೆ ಹಾಕಳಪ್ಪ ಹಂಗೆ. ಹಂಗಾಯ್ಕ ಬಿಸುತ್ತದೀಗ ಹಂಗೆ.
ಅಷ್ಟೊಂದು ಬೆಂಡ್ ಮಾಡ್ಕೊಬೇಡ, ಸ್ಟ್ರೈಟ್ ಮಾಡ್ಕೊ ಏಣಿಯ.
ರೈಟು ನೀನ್ ಅತ್ತ ಎಳ್ದನ್ ಮಿಕ್ಕ ಮುಯ್ಯಮ್ಮ.
ಮೇಲಕ್ಕೆ ಮಾಡ್ಕೊ ಏಣಿಯ.
ಅವ್ನ್ ಕೈಕೊಂಡವನಲ್ಲ ಏಣಿ ಬಾಗಿಲಿಗೆ ಹಾಕೊಂಡವನ ಸರಿಯಾಗಿ ಎತ್ಕೊಂತ.
ಇಲ್ಲ, ಬಾಳೆಹಣ್ಣು ಚುಚ್ಚೆ ಒಂದು ಸಣ್ಣ ಕರ್ಪೂರ ಹಾಕಿಡಿ. ಏಣಿನ ಸ್ಟ್ರೈಟ್ ಹಾಕಬೇಕು, ಅಷ್ಟೊಂದು ಬಗ್ಗಿಸ್ಕೋಬಾರ್ದು.
ಅವನಿಗೆ ಕಟ್ಟಕ್ಕೆ ಸರಿ.
ಅಲ್ಲ, ಗೋಡೆ ಮಗ್ಳಿಗಾರ ಕಂಬಿ ಕಟ್ಟು.
ಹಾಕ್ ಫಸ್ಟ್ ಕಮ್ಮಿ ಕಟ್ಟು.
ಕಂಬಿ ಕಟ್ಟು.
ಏಣಿ ಒಂದ್ ಸ್ವಲ್ಪ ಕಟ್ಗಲ್ವಾ ಹಾಕೊಳ್ಳೋದು.
ಹಂಗ ಹಂಗ.
ದೊಡ್ಡಾಳು.
ಅದ್ರ ಕಟ್ಟು, ಅದ್ರ ಕಟ್ಟು.
ಹಾಂ.
ನೋಡಿ, ಆಮೇಲೆ ಇದು ಕಟ್ಟು ಅಂತ ಹೇಳಿ ಅವ್ನಿಗೆ. ನಡಿ, ಇದಕ್ಕೆ ನಡಿ.
ಅಲ್ಲಿ ಕಟ್ಟಪ್ಪ.
ಹೋಗೋದಾ?
ನಿಧಾನಕ್ಕೆ ಇಳಿ. ಹಾಂ ಹಾಂ
ಎತ್ಕೊಳ್ರ.
ಹಾಂ, ಎತ್ಕೊಂಡು ತಿನ್ನ ಕಾಯ. ಅಯ್ಯೋ, ಒತ್ತಂಗಿಲ್ಲ ಇಲ್ಲಿ. ಹಾಂ ಹಾಂ, ತಗೋ ತಗೋ, ಕಾಯಿ ತಗೋ ಇಲ್ಲಿ.
ಕೈ ಕಾಲು ತೊಳ್ಕೊಬ.
ಲೈ, ಇನ್ನೊಂಚೂರು ಕೊಡು. ಚೆಲ್ಬೇಡಿ, ಹೊಸಸಿ ಕುಡಿ. ಹಾಂ, ಏ ಇಸ್ಕವಾ ನೋಡು, ಇಲ್ಲೇ ಇಡಿ ಒಂಚೂರು ಇಡಿ ಇಲ್ಲಿ. ದ್ರಾಕ್ಷಿ ತಿನ್ನು. ತಿನ್ಬಿಟ್ಟು ಕೈ ಬಾಯ ತೊಳ್ಕೊಂಡು ತೆಪ್ಪಗೆ ಅಲ್ಲಿ ಕುತ್ಕೋಬೇಕು.
ಅಕ್ಕನ್ ಮಾತಾಡ್ತಾ.
ಅಕ್ಕ, ಆ ಕಡೆ ಸರಿ ಇಲ್ಲ ಕನಕ, ಈ ಕಡೆಗೆ ಹಸಿವಕ್ಕ.
ಯಾಕವ್ವ?
ಅಡುಗೆ ಮಾತ್ರ ಸೂಪರಾಗಿ ಮಾಡಿದರು ಭಟ್ರು. ಎಲ್ಲ ಟೇಸ್ಟು ಸೂಪರಾಗಿತ್ತು. ಜಾಸ್ತಿ ಐಟಮ್ ಏನು ಮಾಡಿಸಿರ್ಲಿಲ್ಲ. ಬಾತು, ಕೂಟು ಜೊತೆಗೆ ಅನ್ನ, ಸಾಂಬಾರು, ಎರಡು ಥರ ಪಲ್ಯ, ಪಾಯಸ, ಬೂಂದಿ, ಹಪ್ಪಳ, ಉಪ್ಪಿನಕಾಯಿ ಸಖತ್ತಾಗಿ ಮಾಡಿದರು ಅಡುಗೆ. ಬಂದವರು ಸಹಿತ ಖುಷಿ ಖುಷಿಯಾಗಿ ಊಟ ಮಾಡ್ಕೊಂಡು ಹೋದರು. ತುಂಬ ಜನಕ್ಕೇನು ಹೇಳಿರಲಿಲ್ಲ.
ನಮ್ಮ ಎಲ್ಲ ಸೇರಿ ಅವ್ರ ಕಡೆ, ನಮ್ಮ ಕಡೆ, ನಮ್ಮ ಆಂಟಿ ಕಡೆ, ನಮ್ಮ ಚಿಕ್ಕಪ್ಪನ ಕಡೆ ಅಣ್ಣ ತಮ್ಮಂದಿರೆಲ್ಲ ಸೇರಿ ಒಂದು 60-70 ಜನ ಊಟ ಮಾಡಿದ್ರು. ನಾನು ಮತ್ತು ಸಂಗೀತ, ಇನ್ನು ನಮ್ಮ ಮಕ್ಳುಗಳೇ ಊಟ ಬಡಿಸಿದ್ದು. ನಮ್ಮ ಮಕ್ಳಿಗೆ ಖುಷಿ ಊಟ ಬಡ್ಸೋಕ್ಕೆ. ಅವರು ನಾವು ನೀವು ಕೂತ್ಕೊಳ್ಳಿ ನಾವು ಬಡಿಸ್ತೀವಿ ಅಂತಿದ್ರು. ಅಷ್ಟು ಖುಷಿ ಮಕ್ಕಳಿಗೆ ಊಟ ಬಡ್ಸೋಕ್ಕೆ. ಅವರು ಊಟ ಬಡಿಸಿದ್ರು. ಇನ್ನು ನಮ್ಮ ಸಂದೀಪಂಗೆ ಸಿಕ್ಕಾಪಟ್ಟೆ ಜ್ವರ ಬಂದ್ಬಿಟ್ಟಿತ್ತು, ಅದಕ್ಕೆ ಅವನು ಏನೂ ಮಾಡಲಿಲ್ಲ. ಇಡೀ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.